Oh, bring me up, I'm on the clock. Put me on top, everybody drop.
ಬೆಂಗಳೂರಿಗೆ ಬಂತು KALKI BUJJI car. ಏಳು ಕೋಟಿ ಕಾರು ನೋಡಿ ಮುಗಿಬಿದ್ದ ಜನ. ದೈತ್ಯ ಕಾರು ಕಂಡು ಸಿಲಿಕಾನ್ ಸಿಟಿ ಮಂದಿ ಫಿದಾ. ಎಸ್, ಪ್ಯಾನ್ ಇಂಡಿಯಾ ಮೋಡಿ ಮಾಡಿರುವ ಬುಜ್ಜಿ ಸದ್ಯ ಸಿಲಿಕಾನ್ ಸಿಟಿಯಲ್ಲಿ ಸದ್ದು ಮಾಡ್ತಾ ಇದೆ. ಬೆಂಗಳೂರಿಗೆ ಎಂಟ್ರಿ ಕೊಟ್ಟಿದ್ದು ಸಿಲಿಕಾನ್ ಸಿಟಿ ಮಂದಿಯನ್ನ ಅಟ್ರಾಕ್ಟ್ ಮಾಡ್ತಾ ಇದೆ. ಇದು ಕೇವಲ ಕಾರಲ್ಲ, ಇದೊಂದು ಮಾಯಾ ವಾಹನ. ಪ್ರಭಾಸ್ ನಟನೆಯ KALKI ಸಿನಿಮಾದ ಸ್ಪೆಷಲ್ ಅಟ್ರಾಕ್ಷನ್ ಈ ಕಾರು. ಆ ಕಡೆ KALKI ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಕೋಟಿ ಕೋಟಿ ಗಳಿಸಿ ಕಮಾಲ್ ಮಾಡ್ತಿದ್ರೆ, ಈ ಕಡೆ ಬುಜ್ಜಿ ಕಾರ್ ದೇಶದಾದ್ಯಂತ ರೌಂಡ್ ಹಾಕಿ ಸೆನ್ಸೇಷನ್ ಕ್ರಿಯೇಟ್ ಮಾಡ್ತಾ ಇದೆ. ಸಿಲಿಕಾನ್ ಸಿಟಿ ಬೆಂಗಳೂರಿಗೆ ಬುಜ್ಜಿ ಎಂಟ್ರಿ ಕೊಟ್ಟಿದ್ದೇ ಕೊಟ್ಟಿದ್ದು ಅಭಿಮಾನಿಗಳನ್ನ ಆಕರ್ಷಣೆ ಮಾಡ್ತಾ ಇದೆ. ಬಿಗ್ ಸ್ಕ್ರೀನ್ ಮೇಲೆ ಜಾದೂ ಮಾಡಿದ್ದ ಬುಜ್ಜಿ ಕಾರ್ ಈಗ ಬೆಂಗಳೂರಿಗೆ ಬಂದಿದ್ದು, ಕೋಣನಕುಂಟೆ ಕ್ರಾಸ್ ಬಳಿ ಇರುವ ಫೋರಂ ಮಾಲ್ ಬಳಿ ಸಾರ್ವಜನಿಕ ದರ್ಶನಕ್ಕೆ ಇಡಲಾಗಿದೆ. ಸಿಲಿಕಾನ್ ಸಿಟಿಗೆ KALKI ಬುಜ್ಜಿ ಬಂದಿದ್ದೇ ಬಂದಿದ್ದು ಸುದ್ದಿ ತಿಳಿತಿದ್ದಂತೆ ಸಾಕಷ್ಟು ಜನರು ಮಾಲ್ಗೆ ಭೇಟಿ ನೀಡಿ ಬುಜ್ಜಿ ಕಾರ್ ಜೊತೆ ಫೋಟೋ ತೆಗೆಸಿಕೊಳ್ತಿದ್ದಾರೆ. ಹೌದು, ಬುಜ್ಜಿ ಕಾರ್ ಬಗ್ಗೆ ಹೇಳುವುದಾದರೆ ಮಹೀಂದ್ರ ಮತ್ತು ಜಯಂ ಆಟೋಮೋಟಿವ್ ಸಹಯೋಗದಲ್ಲಿ KALKI ಸಿನಿಮಾಕ್ಕಾಗಿಯೇ ಈ ಕಾರನ್ನ ಸಿದ್ಧಗೊಳಿಸಿದ್ದಾರೆ. ಈ ಕಾರ್ನ ನಿರ್ಮಾಣ ಮಾಡುವುದಕ್ಕೆ ಸುಮಾರು ಒಂದೂವರೆ ವರ್ಷಗಳ ಕಾಲ ಸಮಯವನ್ನ ತೆಗೆದುಕೊಂಡಿದ್ದು ಏಳು ಕೋಟಿ ಖರ್ಚಾಗಿದೆ. ಇನ್ನು ಈ ಕಾರ್ ಆರು ಸಾವಿರ ಕೆಜಿ ತೂಕವಿದ್ದು ಹನ್ನೆರಡು ಅಡಿ ಅಗಲ ಹಾಗೂ ಹತ್ತೊಂಬತ್ತು ಅಡಿ ಉದ್ದ ಇದೆ. ಇದು ಎಲೆಕ್ಟ್ರಾನಿಕ್ ವೆಹಿಕಲ್ ಆಗಿದ್ದು ಹದಿನೆಂಟು ಗಂಟೆಗಳ ಕಾಲ ಚಾರ್ಜ್ ಹಾಕಿದರೆ ಬ್ಯಾಟರಿ ಫುಲ್ ಆಗುತ್ತೆ. ಕಿಲೋಮೀಟರ್ಗೆ ನಲವತ್ತು ಸ್ಪೀಡ್ನಲ್ಲಿ ಬುಜ್ಜಿ ಕಾರ್ ಚಲಿಸಲಿದ್ದು, ರೆಗ್ಯುಲರ್ ಕಾರ್ಗಳಲ್ಲಿ ಇರುವಂತೆ ಎಸಿ, ಕ್ಯಾಮೆರಾ ಸಿಸ್ಟಮ್ ಎಲ್ಲವೂ ಕೂಡ ಇದೆ. ನೀವು ಬುಜ್ಜಿನ ನೋಡಬೇಕು ಅಂದ್ರೆ ತಕ್ಷಣವೇ ಫೋರಂ ಮಾಲ್ಗೆ ಭೇಟಿ ನೀಡಿ. ಇನ್ನು ಎರಡೇ ಎರಡು ದಿನ ಮಾತ್ರ ಇದು ಬಾರಿ ಕಾರು ಬೆಂಗಳೂರಿನಲ್ಲಿ ಇರಲಿದೆ.